ನನ್ನ ಹೆಸರು ಅಯನ ಅಂತ ಹೇಳಿ, ಹಾಗೂ ನಾನು ಈ ಫಿಲಮ್ ಪ್ರೊಡ್ಯೂಸರ್ ಆಗಿ ವರ್ಕ್ ಮಾಡಿದ್ದೀನಿ ಪೋಸ್ಟ್ ಪ್ರೊಡಕ್ಷನ್ಸಲ್ಲಿ. ಆ್ಯಂಡ್ ಈ ಮೂವಿ ಆ್ಯಕ್ಚುಲಿ ನಾನು ಪಿಕ್ ಮಾಡ್ಕೊಳ್ಳೋಕೆ ಒಂದು ರೀಸನ್ ಏನಂತಂದರೆ, ಈಗಿನ ಜಗತ್ತಿನಲ್ಲಿ ನಡೆಯುವ ಮೂಢನಂಬಿಕೆ ಆಗಿರ್ಬೋದು ಅಥವಾ ನೆಗೆಟಿವ್ ಏನು ಹೇಳ್ತೀವಿ ದೆವ್ವ ಭೂತ ಮಾಟ ಮಂತ್ರ ಅನ್ನೋದು, so based on that script ಇರೋದು. ಸೊ ಅದು ನಿಜಾನ ಇಲ್ವಾ, what is reality, what is not reality ಅನ್ನೋದು ಸ್ಕ್ರಿಪ್ಟಲ್ಲಿದೆ. ಸೊ ಅದು ನನಗೆ ಆ್ಯಕ್ಚುಲಿ ರಿಯಾಲಿಟಿ ಅಂತ ಫೀಲ್ ಆದಾಗ, ಸ್ಟೋರಿ ಕೇಳಿದಾಗ ಡೈರೆಕ್ಟರ್ ಕಡೆಯಿಂದ ನಾನು ಪ್ರೊಡ್ಯೂಸ್ ಮಾಡಬೇಕು ಅಂತ ಹೇಳಿ ಫೀಲ್ ಆಗಿ ನಾನು ಓನ್ ಪ್ರೊಡಕ್ಷನಲ್ಲಿ ಸ್ಟಾರ್ಟ್ ಮಾಡಿರುವಂಥ ಮೂವಿ ಇದು.
ನಿಮಗೆ ರಿಯಾಲಿಟಿ ಫೀಲ್ ಆಯಿತು ಅಂದರೆ ಹೇಗೆ ಯಾವ ಥರ?
ಸರ್, ಅದು ನಾನು ಕನ್ಕ್ಲೂಡ್ ಮಾಡೋಕ್ಕಾಗಲ್ಲ. ರಿಯಾಲಿಟಿ ಮೂವಿಯಲ್ಲಿ ಇದೆ. ಅದಕ್ಕೆ ನಾನು ಹೇಳ್ತಾ ಇರೋದು ಏನಂತಂದ್ರೆ, ನೀವು ಅದು ಮೂಢನಂಬಿಕೆ ನಂಬೇಕಾ ನಂಬಾರ್ದಾ ಅನ್ನೋದೇ ಒಂದು ಕನ್ಕ್ಲೂಷನ್ ನಮ್ಮ ಮಾಂತ್ರಿಕ ಮೂವಿ ಆಗಿರೋದ್ರಿಂದ ನಾನು ಜನಕ್ಕೆ ಏನು ಹೇಳ್ತೀನಿ ಅಂದ್ರೆ, ದಯವಿಟ್ಟು ಬನ್ನಿ, ಮೂವಿ ನೋಡಿ, what is reality, ರಿಯಾಲಿಟಿಯಿಂದ ಬದುಕಿ ಅಂತ ಹೇಳೋದಕ್ಕೆ ಒಂದು ಸ್ಟೋರಿ ಕನ್ಕ್ಲೂಷನ್ ಇರೋದು.
ನೀವು ನಂಬ್ತೀರಾ?
ರಿಯಾಲಿಟಿ ನಂಬ್ತೀನಿ ಸರ್, ದೆವ್ವಭೂತ ನಂಬಲ್ಲ.
ತಾವೇನು ಮಾಡ್ಕೊಂಡಿದ್ದೀರಿ ಬಿಸ್ನೆಸ್?
ಸರ್, ನಾನು MNC ಕಂಪ್ನಿಲಿ ವರ್ಕ್ ಮಾಡ್ತಾ ಇದ್ದೀನಿ. ಅವ್ರ ಜೊತೆ ಫ್ರೀ ಟೈಮಲ್ಲಿ ಮಾಡಿರೋವಂಥ ಕೆಲಸ ಇದು.
ಇದೆಯಾ ಸಿನಿಮಾ? ಇಲ್ಲ ಕ್ರಾಸ್ ಆಗ್ಬಿಡಿದೆ.
ಹಂಗೂ ಹಿಂಗೂ ಆಗಿದೆ. ಅವ್ರು ಹೇಳಿದಕ್ಕಿಂತ ಚೆನ್ನಾಗೇ ಮಾಡಿಕೊಟ್ಟಿದ್ದಾರೆ, ಮಾಡಿದ್ದಾರೆ ಅಂತ ಹೇಳ್ಬೋದು.
ಏನು ಅನ್ನಿಸ್ತು?
ಅವ್ರು ಏನ್ ಸ್ಟೋರಿ ನನಗೆ ನೆರೇಟ್ ಮಾಡಿದ್ರು ಅದಕ್ಕಿಂತ ಇನ್ನೂ ಚೆನ್ನಾಗೇ ಬಂದಿದೆ, ಅದಕ್ಕಿಂತ ರಿಯಾಲಿಟಿಯಾಗೆ ಬಂದಿದೆ. ಅದಲ್ಲದೆ ಅಲ್ಲಿ ಆಗಿರೋ ಎಕ್ಸ್ಪೀರಿಯನ್ಸಸ್ ನನಗಿಂತ ಚೆನ್ನಾಗಿ ಅವರು ಮತ್ತೆ ನಮ್ಮ ಟೆಕ್ನಿಷಿಯನ್ಸು ಮತ್ತೆ ಹುಡುಗರು ಎಕ್ಸ್ಪ್ಲೈನ್ ಮಾಡಿದ್ರೆ ಚೆನ್ನಾಗಿರುತ್ತೆ.
Thanks. Okay, ನನಗೆ ಗೊತ್ತು, ಯಾಕಂದ್ರೆ ನಾನು ಆ ಇಂದ ಆಹ, ನೀವು ನೋಡಿರ್ತೀರ ಒಂದು 2 ಮಿನಿಟ್ಸ್ ಒಂದು ಗ್ಲಿಂಪ್ಸು. ಆ ಇಂದ ಆಹಾವರೆಗೂ ಏನ್ ಭಯ ಇರುತ್ತೋ ಆಸ್ it is ಪ್ರತಿಯೊಬ್ಬರಲ್ಲೂ ಕೆಲವು ಭಯಗಳಂದು ಇದ್ದೇ ಇರುತ್ತೆ. ಸೊ ಒಬ್ಬೊಬ್ರಿಗೂ ಒಂದೊಂದ್ ತರ ಭಯ. ಏಳಿಗೆ ಇಲ್ಲದ ಸ್ಯಾಲರಿ ನೋಡಿ ಭಯ ಇರುತ್ತೆ ಸ್ವಲ್ಪ ಜನಕ್ಕೆ, ಅಯ್ಯೋ ಈ ಸ್ಯಾಲರಿನಾ ಅಂತ. ಸೊ ಇದೇ ತರ ಭಯಗಳನ್ನೋದು ಒಂದು ದಿನದಲ್ಲಿ 24 ಗಂಟೆಗಳಲ್ಲಿ 1440 ನಿಮಿಷಗಳಲ್ಲಿ ಇಷ್ಟು ಭಯಗಳಂತ ಇರ್ತವೆ. ಪ್ರತಿ ಕ್ಷಣನೂ ಪ್ರತಿ ಕ್ಷಣನೂ ಭಯ ಪಡ್ತಿರ್ತಾರೆ. ಇನ್ ಕೇಸ್ ಟ್ರಾಫಿಕ್ ಅಲ್ಲಿ ಆ ಮೊಮೆಂಟ್ ನಾವ್ ಅಲ್ಲಿ ಹೋಗ್ಲಿಲ್ಲ ಅಂದ್ರೆ ಅದೊಂದು ಭಯ, ಇಲ್ಲ ಏನಾದ್ರು ಅಂದ್ಬಿಡ್ತಾರೆ, ಈ ತರ ಪ್ರತಿ ಚಿಕ್ಕ ಚಿಕ್ಕ ವಿಷಯಗಳಿಗೂ ಭಯ ಅಂದಿರುತ್ತೆ. ಆ ಭಯನ ನಾವು ಮೂಢನಂಬಿಕೆಗಳಿಗೆ ಕನೆಕ್ಟ್ ಮಾಡ್ಕೊಂಡು ಮಾಂತ್ರಿಕ ಅನ್ನೋ ಮೂವಿ ತೆಗೆದಿದ್ದೀವಿ. ಏನೋ ಕ್ವಶನ್ಸ್ ಇದ್ರೆ. ನಾನು ಮೊದಲು MNC ಅಲ್ಲಿ ವರ್ಕ್ ಮಾಡ್ತಿದ್ದೆ ಸರ್, IT background ನಂದು. ಅದ್ರ ಜೊತೆಗೆ ಈ ಆರ್ಟ್ ರಿಲೇಟೆಡ್ ಎಡಿಟಿಂಗು ಅದು ಇದೆಲ್ಲ ಮಾಡ್ತಿದ್ದೆ ಅವಾಗ.
ಈ ಭಯ ಅಂದ್ರೆ ಭಯ ಎಲ್ಲರಲ್ಲೂ ಇದೆ ಅಂತಾರೆ.
ಹೌದು
ಜನರಲೈಸ್ ಮಾಡಿ ಹೇಳ್ತಾ ಇದ್ದೀರಾ, ಇನ್ ಪರ್ಟಿಕ್ಯುಲರ್ ಆಗಿ?
ಸರ್, ಪರ್ಟಿಕ್ಯುಲರ್ ಎಲ್ಲರಲ್ಲೂ ಭಯ ಇದ್ದೇ ಇರುತ್ತೆ ಸರ್. ಭಯ ಅನ್ನೋದು ಇವ್ರಿಗಿಲ್ಲ ಅಂತ ನಾವು ಹೇಳಕ್ಕೂ ಆಗಲ್ಲ. ನಾನು ಅದೇ ಮೆನ್ಷನ್ ಮಾಡಿದೆ, 24 ಗಂಟೆಗಳ
ಅಲ್ಲ, ನಿಮ್ಮ ರಿಸರ್ಚ್ ಸ್ಟಡಿ ಏನು ಹೇಳುತ್ತೆ?
ನನ್ನ ರಿಸರ್ಚ್ ಸ್ಟಡಿಯಲ್ಲಿ ಹೇಳ್ತೆ, ಪ್ರತಿಯೊಬ್ಬರಿಗೂ ಈ ಭಯ ಇದೆ ಸರ್. ಅಷ್ಟು ಗಂಟೆಗಳಲ್ಲಿ ಒಂದು ನಿಮಿಷ ಒಂದು ಕ್ಷಣ ಆದ್ರೂ ಭಯ ಯಾವ ವಿಚಾರಕ್ಕಾದ್ರೂ ಬಂದೇ ಬರುತ್ತೆ ಅಂತ.
ಭಯನ ತೆಗೆದ್ರೆ ಅದು ಕಮ್ ಟು ರಿಯಾಲಿಟಿ. ಈ ಮೂವಿಯಲ್ಲಿ ನಾವು ಮೆನ್ಷನ್ ಮಾಡಿರೋದು CTR ಅಂತ. CTR ಅಥವಾ ಆರ್ಗನೈಸೇಷನ್. ಆ ಆರ್ಗನೈಸೇಷನ್ ಏನ್ ಮೆನ್ಷನ್ ಮಾಡುತ್ತಂದ್ರೆ ಕಮ್ ಟು ರಿಯಾಲಿಟಿ. ನೀವು ಭಯದಿಂದ ಆಚೆ ಬನ್ನಿ. ಫಸ್ಟ್ ಆಫ್ ಆಲ್ ಪ್ರತಿಯೊಂದಕ್ಕೂ ಭಯ ಪಡಬೇಡಿ. ಇನ್ ಕೇಸ್ ನಾವು ಚಿಕ್ಕ ವಯಸ್ಸಿಂದ ಇವಾಗಿನವರೆಗೂ ಇಲ್ಲ ಜನರೇಷನ್ ನಾವಿನ್ನೊಂದು 40-50 ವರ್ಷವರೆಗೂ ಬದುಕೋದವರೆಗೂ ಭಯ ಅನ್ನೋದಿರುತ್ತೆ. ಅಷ್ಟು ಭಯದಲ್ಲಾದ್ರೂ ಅಟ್ಲೀಸ್ಟ್ ಒಂದು 50%, 30%, 20% ಅದು ಡಿಕ್ರೀಸ್ ಮಾಡ್ಕೊಂಡ್ ಬರ್ಬೋದು ಭಯ ಅನ್ನೋದನ್ನ. ಸೊ ಇದ್ರ ಜೊತೆಗೆ ಏನಂದ್ರೆ ಮೂಢನಂಬಿಕೆಗಳು ಬೇಡ. ಯಾಕಂದ್ರೆ ನಾವು ನೋಡಿರೋ ಪ್ರಕಾರ ಪ್ರತಿಯೊಂದು ವಿಚಾರದಲ್ಲೂ ಭಯ ಅನ್ನೋದು ಮಾಡ್ತಿದ್ದಾರೆ. ಅಲ್ಗ್ ಹೋಗ್ಬೇಡ, ಅಲ್ಲಿ ಭಯ, ಅಲ್ಲಿ ದೆವ್ವಗಳಿರುತ್ತವಂತೆ, ಇಲ್ಲಿ ಇದಿರುತ್ತಂತೆ, ಅಲ್ಲಿ ಅದಿರುತ್ತಂತೆ. ಚಿಕ್ಕ ಮಕ್ಕಳಿಗೆ ಇವನ್ ಸ್ಕೂಲಲ್ಲೂ ಸಹ ಆ ಭಯ ಅನ್ನೋದನ್ನ ಹುಟ್ಟಿಸ್ತಿದ್ದಾರೆ. ಸೊ ಆ ಭಯ ಅನ್ನೋದು ಹೋಗ್ಬೇಕು ಅನ್ನೋದು ಮೇನ್ ಕಾನ್ಸೆಪ್ಟ್ ಅಲ್ಲಿ ಇಟ್ಕೊಂಡೆ CTR ಅನ್ನೋ ಆರ್ಗನೈಸೇಷನ್ ಆಗುತ್ತೆ. ಈ ಆರ್ಗನೈಸೇಷನ್ ಅಲ್ಲಿ ಕೇಸಸ್ ಸ್ಟಾರ್ಟ್ ಆಗುತ್ತೆ. ಇದ್ರಲ್ಲಿ ಪಾರ್ಟ್ 1 ಅಂತ ನೀವು ನೋಡಿರ್ತೀರ, ಗೋಸ್ಟ್ ಹಂಟರ್ ಅಂತ, ಕಮ್ ಟು ರಿಯಾಲಿಟಿ ಅಂತ.
CTR ಅಂದ್ರೆ
ಓಕೆ, ಸೊ ಇದರಲ್ಲಿ ಫಸ್ಟ್ ಪಾರ್ಟ್ ಬಂದು ಗೋಸ್ಟ್ ಹಂಟರ್ ಅಂತ. ಈ ಭಯದಲ್ಲಿ ಗೋಸ್ಟ್ ಹಂಟರ್ ಒಂದು ಕೇಸ್ ನ ತಗೊಳ್ತಾನೆ. ಆ ಕೇಸಲ್ಲಿ ಯಾವ ತರ ಸಿಚುವೇಶನ್ಸ್ ಬರುತ್ತೆ, ಯಾವ ತರ ಜನರನ್ನ ನಿದ್ದೋಗ್ತಿದ್ದಾರೆ ಯಾರೋ ಪಾಪ. ಸರಿ, ಜನರಿಗೆ ಭಯ ಅಂತ ಇರುತ್ತಲ್ಲ, ಆ ಭಯ ಅನ್ನೋ ಪಾರ್ಟ್ ನ ತೆಗಿಬೇಕು ಅನ್ನೋದು.
ನಾನು ಸೊ it might be ನಮ್ಮ ಮನಸ್ಸು, ಲೈಕ್ what you say, ನಮ್ಮ ಮೈಂಡಲ್ಲಿರೋ ಒಂದು ಥಾಟ್ಸ್ ಇಂದ ಅದು ಫೀಲ್ ಆಗ್ಬೋದು. ಲೈಕ್ ಇದೇನೋ ಥಿಂಕ್ ಮಾಡ್ಕೊಂಡು ಇವಾಗ ನಾನೇ ಫಾರ್ ಎಕ್ಸಾಂಪಲ್ ನಾನೇ ಮನೇಲಿ ಏನೋ ಒಂದು ಕೆಲಸ ಮಾಡ್ತಾ ಇರ್ತೀನಿ, ಏನೋ ಮೈಂಡಲ್ಲಿ ಇರುತ್ತೆ, ಸಡನ್ಲಿ ಪಕ್ಕದಲ್ಲಿ ಒಬ್ರು ಬಂದಿದ ತಕ್ಷಣ ಏನಾಗುತ್ತೆ, ಡೈವರ್ಟ್ ಆಗ್ತೀವಿ ನಾವು. So maybe that would be the reason also. ನಾನು ಅದನ್ನೇ ರಿಯಾಲಿಟಿ ಅಂತ ಹೇಳ್ತಾ ಇಲ್ಲ. ಇಲ್ಲ ಪಾಪ ಅವ್ರಿಗೆ ನಿಜವಾಗ್ಲೂ ಆಗಿರ್ಬೋದೇನೋ, ಅದನ್ನು ನಾನು ಸುಳ್ಳು ಅಂತ ಹೇಳಕ್ಕೂ ಆಗಲ್ಲ. So we have to hear it from them.
all this because of weakness of mind.
Exactly, I'm trying to tell you the same.
ಪಕ್ಕದಲ್ಲಿ ಯಾರೋ ಬಂದ್ರು ಅದಕ್ಕೆ ನಾ ಏನೋ ಇದಾದ್ರೆ Only weakness of the mind.
That's what I'm trying to tell you. Exactly, that's what I'm trying to tell you.
ಬೇರೆ ಸ್ಕ್ರಿಪ್ಟ್ ಅನ್ಕೊಂಡಿದ್ವಿ, ಆ ಸ್ಕ್ರಿಪ್ಟ್ ಆಗ್ಲಿಲ್ಲ ಆ ಮೂಮೆಂಟ್ ಅಲ್ಲಿ. ಅದಾದ್ಮೇಲೆ ಈ ಸ್ಕ್ರಿಪ್ಟ್ ಅನ್ಕೊಂಡಾಗ ನಾವು ಎಜುಕೇಟ್ ಮಾಡಬೇಕು, ಮೀನ್ ವೈಲ್ ಎಂಟರ್ಟೈನ್ಮೆಂಟ್ ಸಹ ಮಾಡಬೇಕು ಜನರಿಗೆ ಅನ್ನೋ ಒಂದು ಪಾಯಿಂಟ್ ಆಫ್ ವ್ಯೂ ಇಟ್ಕೊಂಡು ನಾನು ಮತ್ತೆ ದುಷ್ಯಂತ್ ಅವರು ಇಬ್ಬರು ತುಂಬಾ ಲೊಕೇಶನ್ಸ್ ಹಂಟ್ ಮಾಡಿದ್ವಿ. ಚಿಕ್ಕಬಳ್ಳಾಪುರದಲ್ಲಿ ಹಂಟ್ ಮಾಡಿದ್ವಿ, ಈ ಕಡೆ ಯಾವುದು ಕೋರಮಂಗಲದಲ್ಲಿ ಹಂಟ್ ಮಾಡಿದ್ವಿ, MG road ಅಲ್ಲಿ ಹಂಟ್ ಮಾಡಿದ್ವಿ, ಇಂದಿರಾನಗರದಲ್ಲಿ ಹಂಟ್ ಮಾಡಿದ್ವಿ. ಯಾವ್ದಾದ್ರು ಪ್ಲೇಸ್ ಸಿಗುತ್ತಾ, ನಮ್ಮ ಸ್ಕ್ರಿಪ್ಟ್ ಯಾವ್ದಾದ್ರು ಕನೆಕ್ಟೆಡ್ ಇರುತ್ತಾ, ನಾವು ಮೂಢನಂಬಿಕೆಗಳನ್ನ ಫಸ್ಟ್ ತೆಗಿಬೇಕು ಅನ್ನೋದು. ಅದರಲ್ಲಿ ಮೆನ್ಷನ್ ಮಾಡಿ ಜಗತ್ತಿನ ರಹಸ್ಯಗಳನ್ನು ಶೋಧಿಸುವ ಮಾಂತ್ರಿಕ. ಆ ಮಾಂತ್ರಿಕ ಅನ್ನೋ ಪರ್ಸನ್ ಏನಿದೆ ಜಗತ್ತಲ್ಲಿ ಆ ರಹಸ್ಯಗಳನ್ನೆಲ್ಲ ಆಚೆ ತರ್ತಾ ಇರ್ತಾನೆ. ಸೊ ಈ ಪಾಯಿಂಟ್ ಆಫ್ ವ್ಯೂ ನಾವು ಪ್ಲೇಸಸ್ ಹುಡುಕ್ತಾ ಇದ್ವಿ, ಒಂದೊಂದೇ ಪ್ಲೇಸ್. ಆ ಮೂಮೆಂಟ್ ಅಲ್ಲಿ ನಮ್ಗೆ ಒಂದ್ ಪ್ಲೇಸ್ ಹೋಗು ಕೇಳಿದ್ರೆ ಅವ್ರು ಇಲ್ಲ ಸರ್ ಕೊಡಲ್ಲ ಅಂತ ಹೇಳ್ತಾರೆ. ಸಮ್ ಆಫ್ ಪೀಪಲ್ ಬಂದು ಅವರು ಸಮ್ ಫಾರಿನ್ ಕಂಟ್ರಿಯಲ್ಲಿ ಇರ್ತಾರೆ, ಇಲ್ಲ ಸರ್ ನಾವು ಆ ತರ ಕೊಡ. ಇಲ್ಲಿ ಏನ್ ಮಾಡೋಣ ಅಂದ್ರೆ ಒಂದ್ ಸ್ಕೂಲ್ಗೆ ಬೇಕಾದ್ರೆ ಟ್ರೈ ಮಾಡೋಣ. ಒಂದು ಸ್ಕೂಲಲ್ಲಿ ಈ ತರ ಆ ಒಂದು ಸಿಚುವೇಶನ್ ಬಂದಿತ್ತು. ಒಂದು ಸ್ಕೂಲಲ್ಲಿ ಜನರು ಮಕ್ಕಳೇ ಹೋಗ್ತಾ ಇಲ್ವಂತೆ ಸ್ಕೂಲ್ಗಳಿಗೆ. ಸೊ ಆ ಒಂದು ಗಾಸಿಪ್ ಒಂದು ಕ್ರಿಯೇಟ್ ಆದಾಗ ಇದ್ರಲ್ಲಿ ಟ್ರೈ ಮಾಡೋಣ ಅನ್ಕೊಂಡ್ವಿ. ಬೇಡ, ಇದೊಂಥರ ಚಿಕ್ಕದಾಗುತ್ತೆ, ಇದರಲ್ಲಿ ಇನ್ನೂ ಏನಾದ್ರೂ ಡೆವಲಪ್ ಮಾಡಿ ಇನ್ಫೋ ಕೊಡೋಣ ಅಂದಾಗ ಒಂದು ದೊಡ್ಡ ಪ್ಲೇಸ್ ಹುಡುಕ್ತಾ ಇದ್ವಿ. ಹುಡುಕ್ತಾ ಹುಡುಕ್ತಾ ಟೈಮಲ್ಲಿ ನಮ್ಗೊಂದು ಮಾಲ್ ಸಿಕ್ತು, one of the biggest mall I think. ಈಗ ನಾವೇನ್ ಈ ಪ್ಲೇಸ್ ಅಲ್ಲಿ ಕೂತಿದೀವೋ ಇದನ್ನ ಒಂದು 30 ಟು 40 ಟೈಮ್ಸ್ ಹಾಕ್ಬೇಕು, ಅಷ್ಟು ದೊಡ್ಡ ಮಾಲ್. ಈ ಬಿಲ್ಡಿಂಗ್ ಎಂಟೈರ್ ಬಿಲ್ಡಿಂಗ್ ಹಾಕಿದ್ರೇನು ಒಂದು ಏಳು ಎಂಟು ಬಿಲ್ಡಿಂಗ್ ಆಗ್ಬೋದು ಕೆಳಗಡೆಯಿಂದ ಫ್ಲೋರ್ ಟು ಫ್ಲೋರ್, ಅಷ್ಟು ದೊಡ್ಡ ಬಿಲ್ಡಿಂಗ್. ಲಕ್ಕಿಲಿ ನಮ್ಗೆ ದುಷ್ಯಂತ್ ಗೌಡ್, ನಮ್ ಕಿರಣ್ ಅವರು ಎಲ್ಲಾರು ಸಹಾಯ ಮಾಡಿದ್ರಿಂದ ಸಿಕ್ತು.
ಎಲ್ಲಿ?
ಈ ಆವಲಹಳ್ಳಿ ಕಡೆ sir, Hosakote side.
K R Puram ಹತ್ರ.
KR Puram side. ಈಗ ಅದು ಡೆಮಾಲಿಷ್ ಆಗಿದೆ.
ಶೂಟಿಂಗ್ ಆದ್ಮೇಲೆ ಆಯ್ತು.
ಅಲ್ಲಿರೋ ಸೆಕ್ಯೂರಿಟಿ ಗಾರ್ಡ್ಸ್ ಅದೇ ಹೇಳಿದ್ರು, ಸರ್, I think ನಿಮ್ ಮೂವಿಗೋಸ್ಕರ ಸೆಟ್ ಹಾಕೊಟ್ಬಿಟ್ಟಿದ್ದಾರೆ ಇವರು ಅನ್ಕೊಂಡು.